ಚುನಾವಣಾ ಭರವಸೆಗೆ ಚಾಲನೆ ನೀಡಿದ ಪ್ರಧಾನಿ ಮೋದಿ, ಯಮುನೆಯ ಸ್ವಚ್ಛತೆಗೆ ಮುಂದಡಿಯಿಟ್ಟ ದೆಹಲಿ ಸರ್ಕಾರ. 10 ವರ್ಷ ಆಪ್ ನಿರ್ಲಕ್ಷಿಸಿದ್ದ ಯಮುನೆಗೆ ಸ್ವಚ್ಛತೆಯ ಭಾಗ್ಯ, ಮುಂದಿನ 3 ವರ್ಷದೊಳಗೆ ಮಾಲಿನ್ಯ ಮುಕ್ತ. ಹೇಗಿರಲಿದೆ ಯಮುನೆಯ ಸ್ವಚ್ಛತಾ ಕಾರ್ಯತಂತ್ರ? ದೆಹಲಿಯಲ್ಲಿ ಐತಿಹಾಸಿಕ ಗೆಲುವಿನ ನಂತರ ಬಿಜೆಪಿ ಈಗ ಇರುವ ದೊಡ್ಡ ಸವಾಲು ಎಂದರೆ ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ಸಮತೋಲನಗೊಳಿಸುವುದರ ಜೊತೆಗೆ ತನ್ನ ಬೃಹತ್ ಚುನಾವಣಾ ಭರವಸೆಗಳನ್ನು ಈಡೇರಿಸುವುದು. ಯಮುನಾ ನದಿಯ ಶುದ್ಧೀಕರಣ, ರಸ್ತೆಗಳು, ನೀರು, ಕಸದ ಬೆಟ್ಟಗಳು ಮತ್ತು ಸ್ವಚ್ಛತೆ ಹಾಗೂ ಆಮ್ ಆದ್ಮಿ ಪಕ್ಷ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಈಡೇರದ ಭರವಸೆಗಳ ವಿಷಯದ ಮೇಲೆ ಬಿಜೆಪಿ ದೆಹಲಿ ಚುನಾವಣೆಯಲ್ಲಿ ಹೋರಾಡಿತು. ದೆಹಲಿ ಚುನಾವಣೆಗೆ ತನ್ನ ಪ್ರಣಾಳಿಕೆಯಲ್ಲಿ ಕೇಸರಿ ಪಕ್ಷವು ಕೇಜ್ರಿವಾಲ್ ಅವರ ಈಡೇರದ ಭರವಸೆಗಳನ್ನು ಈಡೇರಿಸುವುದಾಗಿ ಜನರಿಗೆ ಭರವಸೆ ನೀಡಿತ್ತು ಮತ್ತು ಆಪ್ಗೆ ಮುಂಚಿತವಾಗಿ ಕೆಲವು ಉಚಿತ ಕೊಡುಗೆಗಳನ್ನು ಸಹ ಘೋಷಿಸಿತ್ತು. ಈಗ ದೆಹಲಿಯ ಜನರು ಬಿಜೆಪಿಯ 27 ವರ್ಷಗಳ ವನವಾಸವನ್ನ ಕೊನೆಗೊಳಿಸಿದ್ದಾರೆ. ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಅವರು ಫೆಬ್ರವರಿ 20ರಂದು ಗುರುವಾರದಂದು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಮೊದಲ ಬಾರಿ ಶಾಸಕಿಯಾಗಿ ಆಯ್ಕೆಯಾಗಿರುವ ರೇಖಾ ಗುಪ್ತಾ ಅವರು ಮೊದಲ ಬಾರಿಯೇ ಮುಖ್ಯಮಂತ್ರಿಯಂತಹ ಉನ್ನತ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಚುನಾವಣಾ ಸಂದರ್ಭದಲ್ಲಿ ನೀಡಿರುವ ಭರವಸೆಗಳನ್ನು ಈಡೇರಿಸುವ ಜವಾಬ್ದಾರಿಯನ್ನ ರೇಖಾ ಗುಪ್ತಾ ಮುನ್ನಡೆಸಬೇಕಾಗಿದೆ. ಬಿಜೆಪಿಯ ಪ್ರಣಾಳಿಕೆಯಲ್ಲಿರುವ ಮಹತ್ವದ ಭರವಸೆ ಎಂದರೆ ಅದು ಯಮುನಾ ನದಿಯ ಶುದ್ಧೀಕರಣ. ಅದರಂತೆ ಬಿಜೆಪಿ ದೆಹಲಿ ಗದ್ದುಗೆ ಏರುತ್ತಿದ್ದಂತೆ ಮಾತೆ ಯಮುನೆಯ ಶುದ್ಧೀಕರಣಕ್ಕೆ ಪಣ ತೊಟ್ಟಿದೆ. ಹಾಗಾಗಿ ರಾಷ್ಟ್ರ ರಾಜಧಾನಿಯ ಸಿಎಂ ಆದ ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರೇಖಾ ಗುಪ್ತಾ ತಮ್ಮ ಸಚಿವ ಸಂಪುಟದ ಖಾತೆಗಳನ್ನು ಬಹಿರಂಗಪಡಿಸಿದರು. ದೆಹಲಿ ಸರ್ಕಾರವು ಕೇಂದ್ರದ ಪ್ರಮುಖ ಆರೋಗ್ಯ ರಕ್ಷಣಾ ಯೋಜನೆಯನ್ನು ಜಾರಿಗೆ ತರುತ್ತದೆ ಎಂದು ಅವರು ಒತ್ತಿ ಹೇಳಿದರು. ಎಎಪಿ ಆಡಳಿತವು ನಿರ್ಲಕ್ಷಿಸಿದ್ದ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಸಿಎಜಿ ವರದಿಗಳ ಪ್ರಸ್ತುತಿಯನ್ನ ಗುಪ್ತಾ ಘೋಷಿಸಿದರು. ಯಮುನಾವನ್ನ ಸ್ವಚ್ಛಗೊಳಿಸುವುದು ತಮ್ಮ ಸರ್ಕಾರಕ್ಕೆ ಪ್ರಮುಖ ಆದ್ಯತೆಯಾಗಿದೆ ಎಂದು ಹೇಳಿದ್ದಾರೆ. ಆದರೆ ದೆಹಲಿಯಲ್ಲಿ ಹೊಸ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನವೇ ಪ್ರಧಾನಿ ನರೇಂದ್ರ ಮೋದಿ ಅವರ ಸಲಹೆಯಂತೆ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಅವರು ಹಿರಿಯ ಅಧಿಕಾರಿಗಳಿಗೆ ನೀಡಿದ ನಿರ್ದೇಶನದಂತೆ ದೇಶದ ರಾಜಧಾನಿ ದಿಲ್ಲಿಯ ಜನತೆಗೆ ನೀರುಣಿಸುವ ಯಮುನಾ ನದಿ ಸ್ವಚ್ಛತಾ ಕಾರ್ಯಕ್ಕೆ ಅಧಿಕೃತ ಚಾಲನೆಯನ್ನ ನೀಡಲಾಗಿತ್ತು. ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದು ಬಗ್ಗಿದ್ದಕ್ಕೆ ಬಿಜೆಪಿ ಪ್ರಧಾನ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು, ಯಮುನಾ ನದಿಯನ್ನ ಮಾಲಿನ್ಯ ಮುಕ್ತಗೊಳಿಸಲು ಪಕ್ಷ ಎಲ್ಲ ತೆರನಾದ ಪ್ರಯತ್ನ ನಡೆಸಲಿದೆ ಎಂದು ಘೋಷಿಸಿದ್ದರು. ಆ ಬಳಿಕ ಸರ್ಕಾರ ರಚನೆಗೂ ಮುನ್ನವೇ ಪ್ರಧಾನಿಯವರ ಸೂಚನೆಯಂತೆ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ವಿಕೆ ಸಕ್ಸೇನಾ ಅವರು ದಿಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ನೀರಾವರಿ ಮತ್ತು ಪ್ರವಾಹ ನಿಯಂತ್ರಣ ವಿಭಾಗದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯವರ ಜೊತೆ ಸಮಾಲೋಚನೆ ನಡೆಸಿ ಯಮುನಾ ನದಿಯ ಸ್ವಚ್ಛತಾ ಕಾರ್ಯವನ್ನ ಆದಷ್ಟು ತ್ವರಿತಗತಿಯಲ್ಲಿ ಕೈಗೆತ್ತಿಕೊಳ್ಳುವಂತೆ ನಿರ್ದೇಶನ ನೀಡಿದ್ದರು. ಅದರಂತೆ ಈಗ ಯಮುನಾ ನದಿಯ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಒಟ್ಟು 4 ಹಂತಗಳಲ್ಲಿ ಈ ಸ್ವಚ್ಛತಾ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದ್ದು, ಮುಂದಿನ 3 ವರ್ಷದೊಳಗಾಗಿ ಯಮುನಾ ನದಿಯನ್ನು ಮಾಲಿನ್ಯ ಮುಕ್ತವಾಗಿಸುವ ಗುರಿಯನ್ನ ದಿಲ್ಲಿ ಸರ್ಕಾರ ಹಾಕಿಕೊಂಡಿದೆ.
ಒಟ್ಟಿನಲ್ಲಿ ನದಿ ಮಾಲಿನ್ಯದ ಸಂಬಂಧ ನಡೆದ ರಾಜಕೀಯ ತಿಕ್ಕಾಟ ಯಮುನೆಯ ಪಾಲಿಗೆ ವರದಾನವಾಗಿ ಪರಿಣಮಿಸಿದೆ. ಪ್ರಧಾನಿಯವರ ಮಹತ್ವಾಕಾಂಕ್ಷೆಯಂತೆ ಯಮುನಾ ನದಿ ಸ್ವಚ್ಛತಾ ಕಾರ್ಯ ಆರಂಭಗೊಂಡಿರುವುದು ದಿಲ್ಲಿಯ ಜನತೆಯಲ್ಲಿ ಸಂತಸ ಮೂಡಿಸಿದೆ. ಕಳೆದ ಹಲವು ವರ್ಷಗಳಿಂದ ಯಮುನಾ ಭಾರತದ ಅತ್ಯಂತ ಕಲುಷಿತ ನದಿ ಎಂದೇ ಗುರುತಿಸಲ್ಪಡುತ್ತಿದೆ. ದೆಹಲಿಯಲ್ಲಿ ಯಮುನಾ ನದಿ ನೀರು ತುಂಬಾ ಕಲುಷಿತವಾಗಿದ್ದು ಕುಡಿಯಲು ಯೋಗ್ಯವಾಗಿಲ್ಲ. ಅದರಲ್ಲಿ ಬಿಳಿನೊರೆಯ ದಪ್ಪ ಪದರವು ರೂಪುಗೊಂಡು ದುರ್ವಾಸನೆ ಬೀರುತ್ತಿದೆಯಂತೆ. ಯಮುನಾ ನದಿಯಲ್ಲಿನ ಮಾಲಿನ್ಯದಿಂದಾಗಿ ನದಿಗಳು, ಸರೋವರಗಳು ಮತ್ತು ಇತರೆ ನೀರಿನ ಮೂಲಗಳು ಕಲುಷಿತಗೊಂಡಿವೆ. ಹಾಗಾದ್ರೆ ಹೇಗಿರಲಿದೆ ಸ್ವಚ್ಛತಾ ಕಾರ್ಯತಂತ್ರ? ಯಮುನಾ ನದಿಯನ್ನ 4 ಹಂತಗಳಲ್ಲಿ ಸ್ವಚ್ಛಗೊಳಿಸುವ ತಂತ್ರವನ್ನ ಅಳವಡಿಸಿಕೊಳ್ಳಲಾಗಿದೆ. ಮೊದಲ ಹಂತದಲ್ಲಿ ಯಮುನಾ ನದಿಯಲ್ಲಿ ಸಂಗ್ರಹವಾಗಿರುವ ಕಸ, ಹೂಳು ಮತ್ತು ಮಣ್ಣನ್ನ ತೆಗೆದುಹಾಕಲಾಗುತ್ತದೆ. ಇದರೊಂದಿಗೆ ನಜಫ್ಗಢ ಚರಂಡಿ, ಪೂರಕ ಚರಂಡಿ ಮತ್ತು ಇತರ ಪ್ರಮುಖ ಚರಂಡಿಗಳ ಶುಚಿಗೊಳಿಸುವಿಕೆ ಸಹ ಪ್ರಾರಂಭಿಸಲಾಗುವುದು. ಅಸ್ತಿತ್ವದಲ್ಲಿರುವ ಒಳಚರಂಡಿ ಸಂಸ್ಕರಣಾ ಘಟಕಗಳ ಸಾಮರ್ಥ್ಯ ಮತ್ತು ಕಾರ್ಯನಿರ್ವಹಣೆಯನ್ನು ಪ್ರತಿದಿನವೂ ಮೇಲ್ವಿಚಾರಣೆ ಮಾಡಲಾಗುತ್ತದೆ. ಇದರಿಂದ ಸ್ವಚ್ಛತಾ ಕಾರ್ಯ ಸರಿಯಾಗಿ ನಡೆಯುತ್ತಿದೆಯೇ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬಹುದು. ಇದಲ್ಲದೆ ದಿಲ್ಲಿ ಮಾಲಿನ್ಯ ನಿಯಂತ್ರಣ ಸಮಿತಿ ಕೈಗಾರಿಕಾ ಘಟಕಗಳು ಚರಂಡಿಗಳಿಗೆ ಎಸೆಯುವ ತ್ಯಾಜ್ಯಗಳ ಮೇಲೂ ನಿಗಾ ಇರಿಸುತ್ತದೆ. ಹಾಗಾಗಿ ಚುನಾವಣೆಗೂ ಮುನ್ನ ಜನತೆಗೆ ನೀಡಿದ ಅತಿ ಮಹತ್ವದ ಭರವಸೆಯನ್ನ ಈಡೇರಿಸುವ ನಿಟ್ಟಿನಲ್ಲಿ ಬಿಜೆಪಿ ಮುಂದಡಿ ಇರಿಸಿರುವುದು ಶ್ಲಾಘನೀಯ. ನದಿಯ ಸ್ವಚ್ಛತಾ ಕಾರ್ಯ ಮತ್ತು ಈ ಸಂಬಂಧಿತ ಕಾಮಗಾರಿಗಳು ಪೂರ್ಣಗೊಂಡ ಬಳಿಕ ನದಿ ತೀರದಲ್ಲಿ ಯಾವುದೇ ತೆರನಾದ ಮಾಲಿನ್ಯಕಾರಿ ಚಟುವಟಿಕೆಗಳು ನಡೆಯದಂತೆ ತೀವ್ರ ನಿಗಾ ಇರಿಸಬೇಕು. ಜನತೆ ಕೂಡ ತಮ್ಮ ಹೊಣೆಗಾರಿಕೆಯನ್ನು ಅರಿತುಕೊಂಡು ಯಮುನೆಯ ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸರ್ಕಾರದೊಂದಿಗೆ ಕೈಜೋಡಿಸಬೇಕು. ಹೀಗಾದಲ್ಲಿ ಯಮುನೆ ಮತ್ತೆ ಸ್ವಚ್ಛ ತಿಳಿನೀರಿನೊಂದಿಗೆ ಸರಾಗವಾಗಿ ಹರಿದು ದೇಶದ ರಾಜಧಾನಿಯ ಸೊಬಗನ್ನ ಇಮ್ಮಡಿಗೊಳಿಸಲಿರುವುದಂತೂ ನಿಶ್ಚಿತ.